ಕೋರ್ತೀನಿ. ಇಂದು ಒಂಬತ್ತನೇ ತರಗತಿಯ ನಾಲ್ಕನೆಯ ಪದ್ಯಪಾಠ baliyanittode ಮುನಿವೆಂ ಅಂತಕ್ಕಂಥ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಆಲ್ರೆಡಿ ಒಂಬತ್ತನೇ ತರಗತಿಗೆ ಎಲ್ಲ ವಿಷಯಗಳಲ್ಲಿ ಕೂಡ ನಾನು ಕ್ವಶನ್ ಆನ್ಸರ್ಸ್ಗಳನ್ನು ನೋಟ್ಸ್ಗಳನ್ನು ಹಾಕಿದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಹಿತ ಪ್ಲೇಲಿಸ್ಟ್ ಲಿಂಕನ್ನು ಸಜೆಸ್ಟ್ ಮಾಡಿದ್ದೀನಿ, ಅವುಗಳನ್ನು ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಮೊದಲಿಗೆ ಕವಿ ಪರಿಚಯ, ಕವಿ ಜನ್ನನ ಪರಿಚಯವನ್ನು ನೋಡೋಣ. ಜನ್ನ ಹಾಸನ ಜಿಲ್ಲೆಯ ಹಳೇಬೀಡು ಪ್ರಾಂತದ ಕವಿ. ಇವನ ಕಾಲ ಕ್ರಿಸ್ತ ಶಕ ಸಾವಿರದ ಇನ್ನೂರ ಇಪ್ಪತ್ತೈದು. ಹೊಯ್ಸಳರ ಬಲ್ಲಾಳದಿಂದ ಕವಿ ಚಕ್ರವರ್ತಿ ಎಂಬ ಬಿರುದನ್ನು ಪಡೆದ ಈತ ಯಶೋಧರ ಚರಿತೆ, ಅನಂತ ಪುರಾಣ ಮತ್ತು ಅನುಭವ ಮುಖಂ ಕಾವ್ಯಗಳನ್ನು ರಚಿಸಿದ್ದಾನೆ. ನರಸಿಂಹ ಬಲ್ಲಾಳನ ಆಸ್ಥಾನದಲ್ಲಿ ದಂಡಾಧಿಪತಿಯೂ ಮಂತ್ರಿಯೂ ಆಗಿದ್ದನು. ಆಯ್ಕೆ baliyanittode ಮುನಿವೆಂ ಎನ್ನುವ ಪದ್ಯವನ್ನು ಕವಿಯ ಯಶೋಧರಾ ಚರಿತೆ ಎನ್ನುವ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ ಅಂತ ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಮೊದಲಿಗೆ ನೋಡೋಣ ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರೀತಕ್ಕಂಥ ಪ್ರಶ್ನೆ ಮತ್ತು ಅವುಗಳ ಉತ್ತರಗಳನ್ನು. ಮೊದಲ ಪ್ರಶ್ನೆ, ಅಭಯ ರುಚಿಯ ಸಹೋದರಿಯ ಹೆಸರೇನು? ಉತ್ತರ, ಅಭಯ ರುಚಿಯ ಸಹೋದರಿಯ ಹೆಸರು ಅಭಯಮತಿ. ಪ್ರಶ್ನೆ ಎರಡು, ಅಭಯ ರುಚಿ ಮತ್ತು ಅಭಯಮತಿಯನ್ನ ಸೆರೆ ಹಿಡಿದುದು ಯಾವಾಗ? ಉತ್ತರ, ಅಭಯ ರುಚಿ ಮತ್ತು ಅಭಯಮತಿಯರು ಭಿಕ್ಷೆಗೆಂದು ಬರುವಾಗ ಸೆರೆ ಹಿಡಿಯಲಾಯಿತು. ಮೂರನೇ ಪ್ರಶ್ನೆ, ಕುಸುಮದತ್ತನ ತಂದೆಯ ಹೆಸರೇನು? ಉತ್ತರ, ಕುಸುಮದತ್ತನ ತಂದೆ ಮಾರಿದತ್ತ. ನಾಲ್ಕನೇ ಪ್ರಶ್ನೆ, ಮಾರಿದತ್ತ ಪಟ್ಟವನ್ನ ಯಾರಿಗೆ ಕಟ್ಟಿದನು? ಮಾರಿದತ್ತ ಪಟ್ಟವನ್ನ ಕುಸುಮದತ್ತನಿಗೆ ಕಟ್ಟಿದನು. ಮುಖ್ಯ ಪ್ರಶ್ನೆ ಆ ಕೊಟ್ಟಿರೋ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. ಮೊದಲ ಪ್ರಶ್ನೆ, ಅಭಯ ರುಚಿ ತಲ್ಲಣಗೊಳ್ಳಲು ಕಾರಣವೇನು? ಉತ್ತರ, ನಾನಾ ವಿಧ ಕರ್ಮಗಳಿಂದ ಅಭಯರುಚಿ ಹಾಗೂ ಅಭಯಮತಿಯರು ನಾನಾ ಜನ್ಮದಲ್ಲಿ ಕಷ್ಟವನ್ನು ಸಹಿಸಿ ಈಗ ಈ ಜನ್ಮದಲ್ಲಿ ಜನಿಸಿರುತ್ತಾರೆ. ಆದರೆ ಇದುವರೆಗೆ ಅನೇಕ ಜೀವಿಗಳನ್ನು ಕೊಂದು ಪಾಪವನ್ನು ಮಾಡಿರುವ ಮಾರಿದತ್ತನಿಗೆ ಎಂತಹ ಕೇಡು ಬರಬಹುದು ಎಂಬುದನ್ನು ಯೋಚಿಸಿ ಅಭಯರುಚಿ ತಲ್ಲಣಗೊಂಡನು. ಪ್ರಶ್ನೆ ಎರಡು, ಮಾರಿದತ್ತ ಏಕೆ ಉದ್ವಿಗ್ನನಾದನು? ಉತ್ತರ, ಸಂಕಲ್ಪ ಹಿಂಸೆಯೊಂದರಿಂದ ನಾನು ಜನ್ಮ ಜನ್ಮಾಂತರದ ದುಃಖವನ್ನೆಲ್ಲ ಅನುಭವಿಸಿದೆ. ನೀನು ನಿಶ್ಶಂಕೆಯಿಂದ ಇಷ್ಟೊಂದು ದೇಹಗಳನ್ನು ಕೊಂದಿರುವೆ, ಇದಕ್ಕೆಲ್ಲ ನರಕದಲ್ಲಿಯೇ ನಿವಾರಣೆ ಪಡೆಯುವೆ ಎಂದು ಹೇಳಿದ ಅಭಯರುಚಿಯ ಮಾತನ್ನ ಕೇಳಿ ಮಾರಿದತ್ತನು ಉದ್ವಿಗ್ನನಾದನು. ಪ್ರಶ್ನೆ ಮೂರು, ಚಂಡಮಾರಿ ಜನರನ್ನ ಕುರಿತು ಹೇಳಿದ್ದು ಏನು? ಉತ್ತರ, ಪ್ರಜೆಗಳೆಲ್ಲ ಇನ್ನು ಮುಂದೆ ಜಲ, ಗಂಧ, ಮಾಲೆ, ಅಕ್ಷತೆ, ಧೂಪ, ದೀಪ, ಚರು, ತಾಂಬೂಲ ಇವುಗಳಿಂದ ಮಾತ್ರ ಪೂಜಿಸಬೇಕು. ಜೀವಿಗಳನ್ನು ಬಲಿಕೊಟ್ಟರೆ ಕೋಪಗೊಳ್ಳುವೆನು ಎಂದು ಚಂಡಮಾರಿ ಜನರನ್ನ ಕುರಿತು ಹೇಳಿದಳು.
ಪ್ರಶ್ನೆ ನಾಲ್ಕು, ಜೀವಿಗಳನ್ನು ಬಲಿ ಕೊಡುವುದರಿಂದ ಆಗುವ ಪರಿಣಾಮವೇನು? ಉತ್ತರ, ಹುಟ್ಟಿದ ಎಲ್ಲ ಜೀವಿಗಳಿಗೆ ಬದುಕುವ ಹಕ್ಕಿದೆ. ಆದುದರಿಂದ ಜೀವಿಗಳನ್ನು ಬಲಿ ಕೊಡುವುದು ತಪ್ಪು. ಇದರಿಂದ ಮಾನವನಲ್ಲಿ ಹಿಂಸೆಯ ಗುಣ ಬೆಳೆಯುತ್ತದೆ. ಕೆಲವು ಅಪರೂಪದ ಜೀವಿಗಳಿದ್ದರೆ ಅವುಗಳ ಸಂತತಿ ನಶಿಸುತ್ತದೆ. ಬಲಿ ಕೊಟ್ಟ ಪ್ರಾಣಿಗಳ ಮಾಂಸವು ಕೊಳೆತು ಅದರಿಂದ ಕಾಯಿಲೆಗಳು ಹರಡಬಹುದು ಅಂತಕ್ಕಂಥ ಉತ್ತರವನ್ನು ನೀವು ಬರಿಬೇಕು. ಮುಂದಿನ ಪ್ರಶ್ನೆ, ಕೊಟ್ಟಿರೋ ಪ್ರಶ್ನೆಗಳನ್ನು ಎಂಟತ್ತು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. ಮೊದಲ ಪ್ರಶ್ನೆ, ಅಭಯರುಚಿ ಮಾರಿದತ್ತನನ್ನು ಭೇಟಿಯಾದ ಸಂದರ್ಭವನ್ನು ವಿವರಿಸಿರಿ. ಉತ್ತರ, ರಾಜಪುರವೆಂಬ ಪಟ್ಟಣ, ಅದರ ದೊರೆ ಮಾರಿದತ್ತ. ಆ ಪುರದಲ್ಲಿ ಚಂಡಮಾರಿಯ ದೇವಾಲಯವಿತ್ತು. ಅಶ್ವಯುಜ ಹಾಗೂ ಚೈತ್ರ ಋತುಗಳಲ್ಲಿ ದೊರೆ ಮತ್ತು ಪ್ರಜೆಗಳು ಜಾತ್ರೆ ನಡೆಸಿ ದೇವಿಯನ್ನ ಆರಾಧಿಸುತ್ತಿದ್ದರು. ಒಮ್ಮೆ ಚೈತ್ರ ಮಾಸದಲ್ಲಿ ಜಾತ್ರೆ ನಡೆಯಬೇಕಿತ್ತು. ಮಾರಿಗೆ ಬಲಿ ಕೊಡುವುದಕ್ಕಾಗಿ ಮಾನವರನ್ನ ಹಿಡಿದು ತರುವಂತೆ ಮಾರಿದತ್ತ ತಳಾರ ಚಂಡಕಾರ್ಮನಿಗೆ ಆಜ್ಞಾಪಿಸಿದ. ಅವನು ಸುದತ್ತಾಚಾರ್ಯ ಮುನಿಗಳೊಡನೆ ಆ ಪುರಕ್ಕೆ ಬಂದು ಭಿಕ್ಷೆಗೆ ಹೊರಟಿದ್ದ. ಎಳೆ ವಯಸ್ಸಿನ ಸಹೋದರ ಸಹೋದರಿಯರಾದ ಅಭಯರುಚಿ ಮತ್ತು ಅಭಯಮತಿಯರನ್ನ ಹಿಡಿದು ತಂದರು. ಹೀಗೆ ಅಭಯರುಚಿ ಮಾರಿದತ್ತನನ್ನ ಭೇಟಿಯಾದನು. ಪ್ರಶ್ನೆ ಎರಡು, ಅಭಯರುಚಿಯ ಮಾತುಗಳು ಮಾರಿದತ್ತನ ಮೇಲೆ ಬೀರಿದ ಪರಿಣಾಮವನ್ನು ತಿಳಿಸಿ. ಉತ್ತರ, ಮಾರಿಯ ಮನೆಯ ಭಯಂಕರ ದೃಶ್ಯದಿಂದ ಆ ಮಕ್ಕಳು ಸ್ವಲ್ಪವೂ ವಿಚಲಿತರಾಗಲಿಲ್ಲ. ಅವರ ಧೈರ್ಯ ಸ್ಥೈರ್ಯಗಳನ್ನು ಕಂಡು ಬೆಕ್ಕಸ ಬೆರಗಾದ ಮಾರಿದತ್ತ ಅವರನ್ನು ಬಲಿಕೊಡದೆ ಅವರ ವೃತ್ತಾಂತವನ್ನು ತಿಳಿಯಬಯಸಿದ. ಆಗ ಅಭಯರುಚಿಯು ಮಾರಿದತ್ತ ರಾಜನನ್ನ ಕುರಿತು, ಮಾರಿದತ್ತ ರಾಜನೇ, ಆ ಅಭಯರುಚಿ ಕುಮಾರನು ನಾನು. ಪ್ರಸಿದ್ಧಳಾದ ಅಭಯರುಚಿಯೇ ಈಕೆ. ನಾನಾ ವಿಧ ಕರ್ಮಗಳಿಂದ ನಾವು ಹೀಗಾಗಿದ್ದೇವೆ. ನಿನಗೆ ಇನ್ನೂ ಏನನ್ನೂ ಕೇಳಲು ಇದೆ. ಗುರುವಿನ ಆಜ್ಞೆಯಂತೆ ಭಿಕ್ಷೆಗೆ ಎಂದು ಬರುತ್ತಿರಲು ನಮ್ಮನ್ನು ಹಿಡಿದು ತಂದರು. ಇದಕ್ಕಾಗಿ ನಮಗೆ ಭಯವಿಲ್ಲ. ನಿನ್ನ ಕೇಡನ್ನು ನೆನೆದು ಕರುಣೆಯಿಂದ ತಲ್ಲಣಗೊಂಡಿರುವೆನು. ಸಂಕಲ್ಪ ಹಿಂಸೆಯೊಂದರಿಂದ ನಾನು ಜನ್ಮ ಜನ್ಮಾಂತರದ ದುಃಖವನ್ನೆಲ್ಲ ಅನುಭವಿಸಿದೆ. ನೀನು ನಿಶ್ಶಂಕೆಯಿಂದ ಇಷ್ಟೊಂದು ದೇಹಗಳನ್ನು ಕೊಂದಿರುವೆ. ಇದಕ್ಕೆಲ್ಲ ನರಕದಲ್ಲಿಯೇ ನಿವಾರಣೆ ಪಡೆಯುವೆ ಎಂದು ಹೇಳಿದ ಮಾತುಗಳನ್ನು ಕೇಳಿ ಮಾರಿದತ್ತನು ಕೂಡ ಉದ್ವೇಗದಿಂದ ಅಚ್ಚರಿಗೊಂಡು ನಿಂತಿದ್ದನು. ಪ್ರಶ್ನೆ ಮೂರು, ಮಾರಿದತ್ತ ರಾಜ್ಯವನ್ನ ತ್ಯಜಿಸಲು ಕಾರಣವೇನು? ಉತ್ತರ, ಅಭಯರುಚಿಯ ಮಾತುಗಳನ್ನು ಕೇಳಿ ದೇವಿ ಚಂಡಮಾರಿ ಪ್ರತ್ಯಕ್ಷಳಾಗಿ ಕುಮಾರ ಅಭಯರುಚಿಗೆ ವಂದಿಸಿ ಅವನೇ ಆಚಾರ್ಯನು ಎಂದು ತೋರಿಸಿಕೊಟ್ಟಳು. ಜಾತ್ರೆಗೆಂದು ಸೇರಿದ ಜನರೆಲ್ಲರೂ ಕೇಳುವಂತೆ ಪ್ರಜೆಗಳೆಲ್ಲ ಇನ್ನು ಮುಂದೆ ಜಲ, ಗಂಧ, ಮಾಲೆ, ಅಕ್ಷತೆ, ಧೂಪ, ದೀಪ, ಚರು, ತಾಂಬೂಲ ಇವುಗಳಿಂದ ಮಾತ್ರ ಪೂಜಿಸಬೇಕು. ಜೀವಿಗಳನ್ನ ಬಲಿಕೊಟ್ಟರೆ ಕೋಪಗೊಳ್ಳುವೆನು ಎಂದು ಹೇಳಿ ಮಾಯವಾದಳು. ಮಾರಿದತ್ತನು ಅಲ್ಲಿ ಬಲಿಯನ್ನ ನೀಡಲು ತಂದಿರುವ ಪ್ರಾಣಿಗಳನ್ನೆಲ್ಲ ಮುಕ್ತಗೊಳಿಸಿದನು. ಗುಡಗುಡನೆ ಸುರಿಯುವಂತೆ ಅರಸ ಮಾರಿದತ್ತನೇ ಕಣ್ಣುಗಳಿಂದ ಪಶ್ಚಾತ್ತಾಪದ ಕಂಬನಿ ಸುರಿಯಿತು. ಬಂದಿರುವ ಅಶುಭವನ್ನ ಪರಿಹರಿಸುವುದಕ್ಕಾಗಿ ಮಂಗಲ ಸ್ನಾನವನ್ನ ಮಾಡಿಸಿದಂತಾಯಿತು. ತನ್ನ ಸಹೋದರಿಯ ಮಕ್ಕಳನ್ನ ತನ್ನ ಒಡಲಿನಲ್ಲಿ ಅಡಗಿಸಿಕೊಳ್ಳುವಂತೆ ಅಪ್ಪಿಕೊಂಡು ಬಿಸಿಯುಸಿರನ್ನು ಹೊಮ್ಮಿಸಿದನು. ತಾನು ಅದುವರೆಗೆ ಮಾಡಿರುವ ಪಾಪಕೃತ್ಯಗಳನ್ನು ನೆನೆದು ಅಳುಕಿದನು. ಅದಕ್ಕಾಗಿ ತನ್ನ ಮಗನಾದ ಕುಸುಮದತ್ತನಿಗೆ ಅರಸು ಪದವಿಯನ್ನ ಕಟ್ಟಿದನು. ಬಳಿಕ ತಾನು ದೀಕ್ಷೆಯನ್ನ ಪಡೆದನು. ಪ್ರಶ್ನೆ ನಾಲ್ಕು, ಅಭಯರುಚಿ ಮತ್ತು ಮಾರಿದತ್ತರಲ್ಲಿ ಯಾರನ್ನ ಮೆಚ್ಚುವಿರಿ, ಏಕೆ? ಉತ್ತರ, ನಾನು ಈ ಪದ್ಯದಲ್ಲಿ ಮಾರಿದತ್ತನನ್ನ ಮೆಚ್ಚುವೆನು. ಏಕೆಂದರೆ ಮಾರಿದತ್ತನು ರಾಜಪುರದ ಅರಸ. ಅವನು ರಾಜನಾಗಿದ್ದು ದೈವಭಕ್ತನಾಗಿದ್ದು ಪ್ರತಿ ವರ್ಷ ಚಂಡಮಾರಿಯ ಜಾತ್ರೆಯನ್ನ ನಡೆಸುತ್ತಿದ್ದನು. ಆದರೆ ಪ್ರಾಣಿಹಿಂಸೆ ಮಾಡಬಾರದು ಎನ್ನುವ ಜ್ಞಾನವನ್ನ ಹೊಂದಿರಲಿಲ್ಲ. ಅವನಿಗೆ ಈ ಕುರಿತು ತಿಳಿಸಿದವರು ಯಾರೂ ಇರಲಿಲ್ಲ. ಆದರೆ ಅಭಯರುಚಿಯು ಅವನು ಮಾಡುತ್ತಿರುವ ಹಿಂಸೆಯಿಂದ ಆಗುವ ಪರಿಣಾಮವನ್ನ ಅವನಿಗೆ ಮನದಟ್ಟು ಮಾಡಿಸುತ್ತಾನೆ. ಆಗ ಮಾರಿದತ್ತನು ತಾನೊಬ್ಬ ರಾಜ ಎಂಬುದನ್ನು ಮರೆತು ತಾನು ಮಾಡಿರುವ ತಪ್ಪುಗಳಿಗೆ ಪಶ್ಚಾತ್ತಾಪ ಪಡುತ್ತಾನೆ. ತನ್ನ ಪಾಪಕ್ಕೆ ಪ್ರಾಯಶ್ಚಿತ್ತ ಎನ್ನುವಂತೆ ಮಗನಾದ ಕುಸುಮದತ್ತನಿಗೆ ಪಟ್ಟವನ್ನ ಕಟ್ಟಿ ದೀಕ್ಷೆಯನ್ನು ಪಡೆದು ತಪಸ್ಸಿಗೆ ತೆರಳುತ್ತಾನೆ. ಇಲ್ಲಿ ರಾಜನಾಗಿದ್ದರೂ ತನ್ನ ತಪ್ಪುಗಳನ್ನು ಅರಿತುಕೊಂಡ ಮಾರಿದತ್ತನ ಗುಣ ನನಗೆ ಮೆಚ್ಚುಗೆಯಾಯಿತು. ನಾನು ಈ ಪದ್ಯದಲ್ಲಿ ಅಭಯರುಚಿಯನ್ನ ಮೆಚ್ಚುತ್ತೇನೆ. ಅಭಯರುಚಿಯನ್ನ ಬಗ್ಗೆ ಬಗ್ಗೆ ಇದನ್ನು ಬರಿಬೋದು. ಏಕೆಂದರೆ ಅಭಯರುಚಿ ಇನ್ನೂ ಬಾಲಕ. ಹಿಂದಿನ ಜನ್ಮದಲ್ಲಿ ಸಂಕಲ್ಪ ಹಿಂಸೆಯಿಂದಾಗಿ ನಾನಾ ಜನ್ಮವನ್ನ ತಳೆದು ಈ ಜನ್ಮದಲ್ಲಿ ಉಜ್ಜಯಿನಿಯ ಅರಸ ಯಶೋಮತಿಯ ಮಗನಾಗಿ ಜನಿಸಿರುತ್ತಾನೆ. ಅರಸ ಕುಮಾರನಾದರೂ ಬಾಲ್ಯದಲ್ಲಿಯೇ ವೈರಾಗ್ಯವನ್ನ ತಳೆದು ಸಹೋದರಿಯಾದ ಅಭಯಮತಿಯೊಂದಿಗೆ ಗುರುಗಳೊಂದಿಗೆ ತೆರಳುತ್ತಾನೆ. ರಾಜಕುಮಾರನಾದರೂ ಗುರುವಿನ ಆಜ್ಞೆಯಂತೆ ಭಿಕ್ಷಾಟನೆಗೆ ಹೋಗುತ್ತಾನೆ. ಚಂಡಕರ್ಮನು ಅವನನ್ನ ತಂಗಿಯೊಂದಿಗೆ ಹಿಡಿದು ಬಲಿ ಕೊಡಲೆಂದು ಮಾರಿಯ ದೇವಸ್ಥಾನಕ್ಕೆ ತಂದಾಗ ಸ್ವಲ್ಪವೂ ಭಯ ಪಡಲಿಲ್ಲ. ಅಲ್ಲದೆ ತನ್ನ ತಂಗಿಗೆ ಧೈರ್ಯವನ್ನ ಹೇಳುತ್ತಾನೆ. ಮಾರಿದತ್ತನು ತನ್ನನ್ನು ಕೊಲ್ಲುವನು ಎಂದು ತಿಳಿದಿದ್ದರೂ ಅವನು ಮಾಡುತ್ತಿರುವ ತಪ್ಪುಗಳನ್ನು ನಿರ್ಭಯದಿಂದ ಹೇಳುತ್ತಾನೆ. ಅವನಿಗೆ ಉಂಟಾಗುವ ಕೇಡನ್ನ ಕುರಿತು ಕರುಣೆಯಿಂದ ತಲ್ಲಣಿಸುತ್ತಾನೆ. ಅಭಯರುಚಿ ಬಾಲಕನಾಗಿದ್ದರೂ ಅವನಿಗಿರುವ ತಾಳ್ಮೆ, ಧೈರ್ಯ, ವೈರಾಗ್ಯದ ಗುಣವನ್ನು ನಾನು ಮೆಚ್ಚುತ್ತೇನೆ ಅಂತಕ್ಕಂಥ ಅಂಶವನ್ನು ಬ ಇನ್ನು ಮುಖ್ಯ ಪ್ರಶ್ನೆ ಈ ಸಂದರ್ಭ ಸಹಿತ ಸ್ವಾರಸ್ಯವನ್ನ ವಿವರಿಸಿ. ಮೊದಲ ಪ್ರಶ್ನೆ, ಕರುಣದಿಂದೆ ತಲ್ಲಣಿಸಿದೆ ತಲ್ಲಣಿಸಿದ ಪೆಮ್ ಅಂತ ಇದೆ. ಆಯ್ಕೆ, baliyanittode ಮುನಿವೆಂ ಪದ್ಯದ ಈ ವಾಕ್ಯವನ್ನ ಜನ್ನಕವಿಯ ಯಶೋಧರ ಚರಿತೆ ಎನ್ನುವ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಅಭಯರುಚಿಯು ಮಾರಿದತ್ತನನ್ನ ಕುರಿತು ಸಂಕಲ್ಪ ಹಿಂಸೆಯೊಂದರಿಂದ ನಾನು ಜನ್ಮ ಜನ್ಮಾಂತರದ ದುಃಖವನ್ನೆಲ್ಲ ಅನುಭವಿಸಿದೆ, ನೀನು ನಿಶ್ಶಂಕೆಯಿಂದ ಇಷ್ಟೊಂದು ದೇಹಗಳನ್ನು ಕೊಂದಿರುವೆ ಎಂದು ಹೇಳೋ ಸಂದರ್ಭದಲ್ಲಿ ಈ ಮಾತನ್ನ ಹೇಳಿದನು. ಸ್ವಾರಸ್ಯ, ಅಭಯರುಚಿಯು ತನ್ನನ್ನು ಕೊಲ್ಲಲಿರುವ ಮಾರಿದತ್ತನ ಕುರಿತು ಕರುಣೆ ತೋರೋದನ್ನು ನಾವಿಲ್ಲಿ ಕಾಣಬಹುದು. ಮುಂದಿನ ವಾಕ್ಯ ಬಲಿಯ ನಿತ್ತೊಡೆ ಮುನಿಯಂ ಅಂತ ಇದೆ. ಪ್ರಸ್ತುತ ವಾಕ್ಯವನ್ನ ಬಲಿಯ ನಿತ್ತೊಡೆ ಮುನಿಯಂ ಪದ್ಯದ ಈ ವಾಕ್ಯವನ್ನ ಜನ್ನಕವಿಯ ಯಶೋಧರ ಚರಿತೆ ಎನ್ನುವ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ದೇವಿ ಚಂಡಮಾರಿ ಪ್ರತ್ಯಕ್ಷಳಾಗಿ ಕುಮಾರ ಅಭಯರುಚಿಗೆ ವಂದಿಸಿದಳು. ಪ್ರಜೆಗಳೆಲ್ಲ ಇನ್ನು ಮುಂದೆ ಜಲ, ಗಂಧ, ಮಾಲೆ, ಅಕ್ಷತೆ, ಧೂಪ, ದೀಪ, ಚರು, ತಾಂಬೂಲ ಇವುಗಳಿಂದ ಮಾತ್ರ ಪೂಜಿಸಬೇಕು ಎಂದು ಹೇಳೋ ಸಂದರ್ಭದಲ್ಲಿ ಈ ಮಾತನ್ನ ಹೇಳಿದಳು. ಸ್ವಾರಸ್ಯ, ಈ ವಾಕ್ಯದಲ್ಲಿ ಚಂಡಮಾರಿಯು ಹಿಂಸೆಯನ್ನ ವಿರೋಧಿಸುವುದನ್ನ ಕಾಣಬಹುದು. ಮೂರನೇ ವಾಕ್ಯ ನರಕದೋಳ್ ನಿವಾರಣೆ ಒಡೆವೈ ಅಂತ ಇದೆ. ಆಯ್ಕೆ ಬಲಿವ ನಿತ್ತೊಡೆ ಮುನಿವಂ ಪದ್ಯದ ಈ ವಾಕ್ಯವನ್ನ ಜನ್ನಕವಿಯ ಯಶೋಧರ ಚರಿತೆ ಎನ್ನುವ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಅಭಯ ರುಚಿಯು ಮಾರಿದತ್ತನ ಬಳಿ ಸಂಕಲ್ಪ ಹಿಂಸೆಯೊಂದರಿಂದ ನಾನು ಜನ್ಮ ಜನ್ಮಾಂತರದ ದುಃಖವನ್ನೆಲ್ಲ ಅನುಭವಿಸಿದೆ, ನೀನು ನಿಶ್ಶಂಕೆಯಿಂದ ಇಷ್ಟೊಂದು ದೇಹಗಳನ್ನು ಕೊಂದಿರುವೆ ಎಂದು ಹೇಳೋ ಸಂದರ್ಭದಲ್ಲಿ ಈ ಮಾತನ್ನ ಹೇಳಿದನು. ಸ್ವಾರಸ್ಯ, ಈ ವಾಕ್ಯದಲ್ಲಿ ಮಾರಿದತ್ತನಿಗೆ ಮುಂದಾಗುವ ಕೇಡನ್ನ ಅಭಯ ರುಚಿಯು ತಿಳಿಸುತ್ತಾನೆ. ಮುಂದಿನ ವಾಕ್ಯ ದೇವನೇ ಆದಂ. ಆಯ್ಕೆ ಬಲಿಯನಿತ್ತೊಡೆ ಮುನಿವೆಂ ಪದ್ಯದ ಈ ವಾಕ್ಯವನ್ನ ಜನ್ನಕವಿಯ ಯಶೋಧರ ಚರಿತೆ ಎನ್ನುವ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಮಾರಿದತ್ತನು ತನ್ನ ಮಗನಿಗೆ ಪಟ್ಟವನ್ನ ಕಟ್ಟಿ ತಪಸ್ಸಿಗೆ ತೆರಳಿದನು. ಅಲ್ಲಿ ಉಗ್ರ ತಪಸ್ಸನ್ನ ಮಾಡಿ ಸಮಾಧಿ ಹೊಂದಿದನು. ಮರಣದ ಬಳಿಕ ಏನಾದರೂ ಎಂದು ಹೇಳೋ ಸಂದರ್ಭದಲ್ಲಿ ಈ ಮಾತನ್ನ ಹೇಳಲಾಗಿದೆ. ಸ್ವಾರಸ್ಯ, ಈ ವಾಕ್ಯದಲ್ಲಿ ಪ್ರಾಣಿ ಬಲಿಯಿಂದ ಬಲಿಯಂತ ತಪ್ಪ ತಪ್ಪನ್ನ ಮಾಡಿದ ಮಾರಿದತ್ತನು ತಪಸ್ಸಿನಿಂದ ಪಾಪವನ್ನ ಕಳೆದುಕೊಂಡು ದೇವನಾದನು ಎನ್ನುವ ಮೌಲ್ಯವನ್ನ ಕಾಣಬಹುದು. ಗುಂಪಿಗೆ ಸೇರದ ಪದ ಆರಿಸಿ ಬರೆಯಿರಿ. ರನ್ನ, ಜನ್ನ, ಹರಿಹರ, ಪೊನ್ನ, ಹರಿಹರ, ನೃಪೇಂದ್ರ, ದೊರೆ, ನೃಪ, ನರಪತಿ, ದೊರೆ, ಗುರುವಿಂದ, ಗುರುವಿಂದು, ಹಿಂಸೆಯೆಂದರೊಳ್ ಬರುತ್ತಿರೆ ಪ್ರಜೆಯೆಲ್ಲಂ ಬರುತ್ತಿರೆ, ಅನಂತ ಪುರಾಣ, ಯಶೋಧರ ಚರಿತೆ, ವಿಕ್ರಮಾರ್ಜುನ ವಿಜಯ, ಅನುಭವ ಮುಕುರ, ವಿಕ್ರಮಾರ್ಜುನ ವಿಜಯ. ಇಷ್ಟಿತ್ತು ಈ ಪದ್ಯದ ಪ್ರಶ್ನೋತ್ತರ ಅಂತ ಹೇಳ್ತಾ ಸಿಗ್ತೀನಿ.